ಇವತ್ತು ಎಲ್ಲ ನನ್ನ ಸ್ಥಳೀಯ ಮುಖಂಡರುಗಳು, ಶಾಸಕರು, ಶಾಸಕ ಮಿತ್ರರು, ಮಾಜಿ ಶಾಸಕರು, ಮಾಜಿ ಸಚಿವರು, ಇವತ್ತು ನಮ್ಮ ಇಡೀ ಕ್ಷೇತ್ರಯಾದ್ಯಂತ ಇವತ್ತು ಮಾನ್ಯ ಎಂ ಟಿ ಬಿ ನಾಗರಾಜ್ರವರಿಂದ ಹಿಡಿದು ಧೀರಜ್ ಮುನ್ರಾಜುರವರು, ಮುನಿರಾಜುರವರು, ನಮ್ಮ ಎರಡೂ ಜಿಲ್ಲೆಯ ಜಿಲ್ಲಾಧ್ಯಕ್ಷರುಗಳು ರಾಮಲಿಂಗಪ್ಪನವರು ಹಾಗೂ ರಾಮಕೃಷ್ಣಪ್ಪನವರು, ಬಾಗೇಪಲ್ಲಿಯ ಕೋನಪ್ಪ ರೆಡ್ಡಿಯವರು, ಅದೇ ರೀತಿ ಇವತ್ತು ದೇವನಹಳ್ಳಿಯಲ್ಲಿ ಮಾಜಿ ಶಾಸಕರಾಗಿರ್ತಕ್ಕಂಥ ನಿಸರ್ಗ ನಾರಾಯಣ ಸ್ವಾಮಿ ಅವರು, ಬಿಳ್ಮುನ್ಶಾಮಪ್ಪನವರು, ಚಂದ್ರಣ್ಣವರು, ಇವತ್ತು ನೆಲಮಂಗಲದಿಂದ ಈಗಾಗಲೇ ಇ ಕೃಷ್ಣಪ್ಪನವರು ಮಾಜಿ ಶಾಸಕರು, ಇವರೆಲ್ಲ ಕೂಡ ಬಂದಿದ್ರು. ನಮ್ಮ ಸಪ್ತಗಿರಿ ನಾಯಕ್ ನಾಗರಾಜ್ರವರು ಮಾಜಿ ಶಾಸಕರು, ಇವರೆಲ್ಲರೂ ಕೂಡ ಬಂದು ಇವತ್ತು ನಾಮಪತ್ರ ಸಲ್ಲಿಕೆಯಾದಂಥ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿದ್ದರು. ಸೂಚಕರಾಗಿ ಧೀರಜ್ ಮುನ್ರಾಜುರವರು ಸೂಚಕರಾಗಿ ಇವತ್ತು ನಾಮಪತ್ರದಲ್ಲಿ ನಾವು ಸಲ್ಲಿಕೆಯನ್ನು ಮಾಡಿದ್ದೀವಿ. ಇವತ್ತು ನಮ್ಮ ಕ್ಷೇತ್ರದಿಂದ ಕೆಲವು ಮಾತ್ರ ಮುಖಂಡರುಗಳನ್ನ ಕರೆದಿದ್ದೆ, ಅವ್ರು ಮಾತ್ರ ಬಂದಿದ್ದಾರೆ. ನಾವು ಅಧಿಕೃತವಾಗಿ ನಾಲ್ಕನೇ ತಾರೀಕು ನಮ್ಮ ಪಕ್ಷದ ಕಾರ್ಯಕರ್ತರ ಮೆರವಣಿಗೆಯ ಮೂಲಕ ನಾಲ್ಕನೇ ತಾರೀಕು ಮತ್ತೊಂದು ನಾಮಪತ್ರವನ್ನ ಸಲ್ಲಿಸುವವರು ಇದ್ದೇವೆ.